ಒಂಬೈನೂರ ಅರವತ್ತೊಂದರಲ್ಲಿ ತೇಜಸ್ವಿ ಅವರು ಮೈಸೂರಿನ ಮಾನಸ ಗಂಗೋತ್ರಿಯಲ್ಲಿ ಕನ್ನಡ ಸಾಹಿತ್ಯದಲ್ಲಿ ಎಂ ಎ ಮಾಡಿದರೆ, ರಾಜೇಶ್ವರಿ ತೇಜಸ್ವಿ ಅವರು ತತ್ವಶಾಸ್ತ್ರದಲ್ಲಿ ಎಂ ಎ ಮಾಡಿದವರು. ತೇಜಸ್ವಿ ಅವರಿಗೆ ಸಿತಾರ್ ಕಲಿಬೇಕು ಅಂತ ಇದ್ರೆ ಇವರಿಗೆ ವೀಣೆ ಕಲಿಬೇಕು ಅಂತ ಆಸೆ ಇತ್ತಂತೆ. ಹಾಗಾಗಿ ಇವರಿಬ್ಬರ ಮಧ್ಯೆ ಲವ್ ಆದದ್ರಲ್ಲಿ ಏನೋ ವಿಶೇಷನೋ ಅಚ್ಚರಿಯೂ ಇಲ್ಲ. ಸುಮಾರು ನಲವತ್ತರ ದಶಕದಲ್ಲಿ ಲಂಗ ದಾವಣಿ ಉಟ್ಕೊಂಡಿದ್ದ ರಾಜೇಶ್ವರಿ ತೇಜಸ್ವಿ ಅವರ ಮನೆ ಇಲ್ಲೇ ಚಾಮರಾಜಪೇಟೆಗೆ ಹತ್ತಿರವಾದ ಸ್ಥಳದಲ್ಲೇ ಇತ್ತಂತೆ. ಅಂದ್ರೆ ಸಾಹಿತ್ಯ ಪರಿಷತ್ತಿಗೆ ತುಂಬಾ ಹತ್ತಿರದಲ್ಲಿ ಇತ್ತು ಅಂತ ಅವರು ಎಲ್ಲೋ ಒಂದ್ ಕಡೆ ಬರೆದುಕೊಂಡಿದ್ದಾರೆ. ಇಲ್ಲೇ ಇರುವ ಮಕ್ಕಳ ಕೂಟದಲ್ಲಿ ಅವರು ಬಂದು ಅಮ್ಮನ ಜೊತೆ ಬಂದು ಸಾಹಿತ್ಯ ಪರಿಷತ್ತಿಗೆ ಹೋಗುತ್ತಾ ಪುಸ್ತಕಗಳನ್ನು ಓದ್ತಾ ಆಟ ಆಡ್ತಾ ಇದ್ರಂತೆ. ಬಹುಶಃ ಆ ನೆನಪುಗಳೆಲ್ಲ ಈಗ ರಾಜೇಶ್ವರಿ ತೇಜಸ್ವಿ ಅವರಿಗೆ ಕಾಡಬಹುದು ಅಂತ ಅನ್ಕೊಂಡಿದ್ದೇನೆ. ಎರಡು ಆತ್ಮಕಥೆಗಳ ಬಿಡುಗಡೆಯ ಸಂದರ್ಭದಲ್ಲಿ ಅಣ್ಣನ ನೆನಪು, ನೆನಪಿನ ದೋಣಿಯಲ್ಲಿ ಹೀಗೆಲ್ಲ ನೆನಪಿಸಿಕೊಂಡ್ರೆ ತುಂಬಾ ನೆನಪಾಗಬಹುದು. ಆದರೂ ಈ ಸಂದರ್ಭಕ್ಕೆ ಉಚಿತವಾಗುವ ಹಾಗೆ ನಮ್ಮೆಲ್ಲರನ್ನ ಉದ್ದೇಶಿಸಿ ರಾಜೇಶ್ವರಿ ತೇಜಸ್ವಿ ಅವರು ಮಾತುಗಳನ್ನು ಆಡಬೇಕು ಅಂತ ಪ್ರೀತಿಯಿಂದ ವಿನಂತಿಸ್ತೇನೆ.
ಹೃತ್ಪೂರ್ವಕ ನಮಸ್ಕಾರಗಳು. ಈ ಮೂರು ಚಂದದ ಪುಸ್ತಕಗಳು ಈಗ ಬೇರೆ ಬೇರೆ ವಿಭಿನ್ನ ವಿಶೇಷವಾದ ಪುಸ್ತಕ ಬಿಡುಗಡೆ ಆಗಿದೆ. ಇದು ನೋಡೋದೇ ಒಂದು ಹೆಮ್ಮೆ ಅನ್ನಿಸ್ತಾ ಇದೆ ನನಗೆ. ಮತ್ತೆ ನಾನು ಎಲ್ಲೋ ಇರುವಂಥವಳನ್ನ ಇವರು chanda ಪುಸ್ತಕ ಪ್ರಕಟಣೆಯವರು ವಸುಧೇಂದ್ರ ಅವರು ನನ್ನ ಕರೆ ಮಾಡಿ ಇಲ್ಲಿ ಬಂದು ಮಾತಾಡಬೇಕು ಅಂತ ಅಂದರೆ ನನಗೆ ಇಮಾಮ್ ಸಾಬಿ ಮತ್ತೆ ಜ್ಞಾಪಕ ಬರ್ತಾ ಇದೆ ಈಗ ಹೇಳಬೇಕು ಅಂತ ಹೇಳಿದ್ರೆ ಏನು ಮಾತಾಡೋದು ಅನ್ನಿಸ್ತಾ ಇದೆ ನನಗೆ. ಇವರು ಈಗ ಪರಿಚಯ ಮಾಡ್ಕೊಳ್ತಾ ಹಳೆ ನೆನಪುಗಳನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಈ ಪುಸ್ತಕ ಬಿಡುಗಡೆ ಆಗಿರೋ ನೆನಪಿನಲ್ಲಿ ನಾನು ಒಂದೆರಡು ಹಳೆ ಮಾತುಗಳನ್ನ ನೆನಪು ಮಾಡಿಕೊಳ್ತೀನಿ. ಒಂದು ಕಾಲದಲ್ಲಿ ಈ ಬಸವನಗುಡಿ ನನಗೆ ಬಹಳ ಚಿರಪರಿಚಿತ ಜಾಗ ಆಗಿತ್ತು. ಚಿಕ್ಕವಳಾಗಿದ್ದಾಗ ಶಂಕರ ಮಠದ ಬದಲಾವಣೆ ಆಗಿಬಿಟ್ಟಿದೆ. ಹಾಗೇನೆ ಒಂದು ಕಾಲದಲ್ಲಿ ಅವೆನ್ಯೂ ರೋಡ್ನಲ್ಲಿ ತುಂಬ ತಿರುಗಾಡ್ತಾ ಇದ್ದವಳು ನಾನು. ಅಲ್ಲಿ ಮೊದಲು ವಿಜಯ ಬೇಕ್ರಿ ಅಂತ ಒಂದು ಸಿಗ್ತಾ ಇತ್ತು, ಮೂಲ ಬೇಕರಿ, ಮೂಲ ಅಂಗಡಿ. ಅದರದ್ದು ಬಿಸಿ ಬಿಸಿ ಬೇಕ್ರಿ ತಿಂಡಿಗಳನ್ನೆಲ್ಲ ವಾಸನೆ ತಗೊಂಡು ಮುಂದಕ್ಕೆ ಹೋದರೆ ಶಾಂತಿ ಸಿಲ್ಕ್ ಹೌಸ್ ಅಂತ ಇತ್ತು. ಅಲ್ಲಿ ಓರೆ ಬೈತಲ್ಲೇ ಇಟ್ಟು ಸಿಲ್ಕಿನ ಸೀರೆ ತೊಟ್ಕೊಂಡು ಹೋಗ್ತಾ ಇರುವಾಗ ನಾವು ಗೊಂಬೆನ, ಸಿಲ್ಕ್ ಸೀರೆ ಉಟ್ಟಿರೋ ಗೊಂಬೆನ ಅಲ್ಲಿ ನೋಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಮುಂದೆ ಸೀತಾಲಕ್ಷ್ಮಿ ಹಾಲ್ ಅಂತ ಇರ್ತಿತ್ತು. ಅಲ್ಲಿ ಅವತ್ತಿಗೆ ಪಟ್ಟಮಾಳಾಗ್ಲಿ ವೈಜಯಂತಿ ಮಾಲಾಗ್ಲಿ ಬಂದು ಸೀರೆ ಖರೀದಿಸಿದ್ರೆ ಖರೀದಿಸಿದಾಗ ತಾಯ್ನಾಡು ಪತ್ರಿಕೆಯಲ್ಲಿ ಅದೊಂದು ನ್ಯೂಸ್ ಆಗಿ ಕವರ್ ಮಾಡ್ತಾ ಇದ್ರು.
ಹಾಗೆ ಇನ್ನು ಮುಂದಕ್ಕೆ ಹೋಗ್ತಾ ಇದ್ರೆ ಚೀನಿ ಹುಡುಗರುಗಳು ಬಹುಶಃ ಆಟಕ್ಕೆ ಮಾರ್ಕೊಂಡು ಹೋಗ್ತಾ ಇದ್ರು. ನಾ ತುಂಬಾ ಚಿಕ್ಕವಳಾಗ ಮಾರ್ಕೊಂಡು ಹೋಗ್ತಾ ಇರ್ತಾ ಇರ್ತಿದ್ರು. ಆಮೇಲೆ ನೋಡಿದ್ರೆ ಅವ್ರನ್ನ ನೋಡಿದ್ರೆ ಒಂದು ಖುಷಿ ಆಗ್ತಿತ್ತು, ಸಣ್ಣ ಕಣ್ಣುಗಳು ಅಂತ ಅವ್ರದ್ದು. ಆಮೇಲೆ ನೋಡಿದ್ರೆ ಆ ಹುಡುಗರುಗಳೆಲ್ಲ ಎಲ್ಲಿ ಮಾಯ ಆದ್ರು, ಆ ರಸ್ತೆಲಂತೂ ಕಾಣದ ಹಾಗೆ ನಮ್ಮ ರಸ್ತೆಗಳ ಚಿತ್ರಣವೂ ಬದಲಾವಣೆ ಆಗ್ತಾ ಹೋಯ್ತು. ನನಗೆ ಈ ಪುಸ್ತಕ ಇದು ಮಾವನ ಕಲೆಯನ್ನು ಅಂತಕ ಇದು ನೋಡಿದಾಗ ನನಗೇನ್ ಅನ್ಸುತ್ತೆ, ಆ ಹುಡುಗರು ಈ ಪುಸ್ತಕದಲ್ಲಿ ಪ್ರತ್ಯಕ್ಷರಾಗಿರಬಹುದಾ ಅನಿಸ್ತಾ ಇದೆ. ಅದೊಂದು ರೀತಿಯಾಗಿ ಹೆಚ್ಚಿನ ಬೆಚ್ಚಗೆ ಅನ್ನಿಸ್ತಾ ಇದೆ ಇವತ್ತಿಗೆ ನನಗೆ. ಇದು ಒಂದು. ಆದ್ರೆ ಇನ್ನೂ ಸ್ವಲ್ಪ ನಾನು ದೊಡ್ಡವಳಾಗ್ತಾ ಇವರು ಚೀನಾ ಬಗ್ಗೆ ಯಾರಿಗೂ ಏನೋ ಗೊತ್ತಾಗ್ತಾನೆ ಇಲ್ಲ ಬಿಡಿ. ಆಗೆಲ್ಲ ಎಲ್ಲೋ ಒಂದು ಬಿದ್ದಿರೋ ಪೇಪರಲ್ಲಿ ಒಂದಿಷ್ಟೆಲ್ಲ ಚೀನಾದ್ರ ಬಗ್ಗೆ ಮಾಹಿತಿ ಸಿಕ್ಕಿದ್ರೆ ಎಲ್ಲರೂ ಅಷ್ಟೇ ಅದನ್ನೇ ಓದ್ಕೊಳ್ತಾ ಇರ್ತಿದ್ವಿ. ನಾನು ಬಹಳ ಹಿಂದೆ ಹುಟ್ಟುಕೊಂಡವಳು, ಹಾಗಾಗಿ ನಿಮ್ಗೆ ಯಾರಿಗೂ ಈ ಬೆಂಗಳೂರಿನ ವಿಷಯನೇ ಗೊತ್ತಿಲ್ಲ ಅನ್ಸುತ್ತೆ ಈಗ ಬಂದವ್ರದ್ದು. ನಾನು ಆ ಕಾಲದ ವಿಷಯ ಒಂದು ಕಾಲ ಹೇಗಿತ್ತಮ್ಮ ಅಂತ ಇದೆಲ್ಲ ಹೇಳ್ತಾ ಇರ್ಬೇಕಾಗ್ತಾ ಹೋಗ್ತಾ ಇದೆ. ಹ್ಮ್ ಮತ್ತೆ ಏನಾಗುತ್ತೆ, ಅಲ್ಲಿ ನಾನಿನ್ನೂ ಸ್ವಲ್ಪ ದೊಡ್ಡವಳಾದ್ಮೇಲೆ ಕಾಲೇಜಿಗೆ ಬಂದ್ಮೇಲೆ ಹೆಚ್ಚಿನ ಅಂಶ ಅರವತ್ತೆರಡನೇ ಇಸ್ವಿಲಿ ನಾವು ಎಂ ಎ ಮಾಡಿದ ಸಂದರ್ಭದಲ್ಲಿ ಆಗ ಚೀನಾದ ಯುದ್ಧ ಆಯಿತು. ಆಗ ತೇಜಸ್ವಿಯವರು ಒಂದು ಕಾಗದ ಬರೆದಿದ್ರು ನನಗೆ ಆ ಸಂದರ್ಭದಲ್ಲಿ. ಹ್ಮ್ ಎಂಥ ಕೊರಮ ದೇಶ ಚೀನಾ ಭಾರತದ ಮೇಲೆ ಯುದ್ಧಕ್ಕೆ ಬಂದಿದೆ, ಅದಕ್ಕಿಂತ ಮಿಗಿಲಾಗಿ ಆ ಅದಕ್ಕಿಂತ ಭೀ ಭೀಕರ ಪರಿಸ್ಥಿತಿ ಏನು ಅಂತ ಅಂದ್ರೆ, ಭಾರತ ದೇಶ ಒಂದು ಭರತಖಂಡ ಇವತ್ತಿಗೆ ಪಕ್ಕಾ ಬಂಡವಾಳಶಾಹಿಯಾಗಿ ಒಂದು ಧಾರ್ಮಿಕ ಹ್ಮ್ ಆಷಾಢಭೂತಿ ದೇಶ ಉಳಿದು ಬಿಡುತ್ತೋ ಏನೋ ಅನಿಸ್ತಾ ಇದೆ. ಸದ್ಯದಲ್ಲೇ ನಮ್ಮ ಸಮಾಜವಾದಿ ಪದ್ಧತಿಯು ಅದು ನಿರ್ನಾಮ ಆಗುವಂತ ಸ್ಥಿತಿಗೂ ಬರುತ್ತೆ ಅಂತ ಅವತ್ತಿಗೆ ತೇಜಸ್ ಬರೆದಿದ್ರು. ಇವತ್ತಿನ ಪರಿಸ್ಥಿತಿ ಯಾವುದು ಅಂತ ಇದಾಗ್ತಿದೆ. ನನಗೆ ಇದು ಯಾಕೆ ಜ್ಞಾಪಕ ಬರ್ತಿದೆ ಅಂದ್ರೆ, ಇಲ್ಲಿ ಚೀನಾ ಬಗ್ಗೆನೇ ಪುಸ್ತಕ ಬರ್ದಿರೋದ್ರಿಂದ ನನಗೆ ಅದೆಲ್ಲ ನೆನಪಾಗ್ತಾ ಇದೆ, ಹಾಗಾಗಿ ಇದನ್ನು ಮೆಲುಕು ಹಾಕ್ತಾ ಇದ್ದೀನಿ. ಮತ್ತೆ ಇಷ್ಟು ಆದ್ರೂ ಸುತ ಆ ನನಗೇನನ್ಸೋದಂದ್ರೆ, ಆ ಹುಡುಗರುಗಳಲ್ಲಿ ಆ ಅವೆನ್ಯೂ ರೋಡ್ನಲ್ಲಿ ನಾವು ನೋಡ್ತಾ ಇದ್ವಿ ಚೀನಾ ದೇಶದ ಹುಡುಗರನ್ನ ಅಪತ್ತೆ ಆದ್ರು ಅಂತ ಹೇಳಿದ್ರಲ್ಲ, ಅವರುಗಳು ಬಹುಶಃ ನಾನು ಅಂದ್ಕೊಳ್ಳೋದು ಅದು ಹಾಗೆ ನಡೆದಿರುತ್ತೆ. ಹ್ಮ್.
ಚೀನಾ ದೇಶದ ಕಬ್ಬಿಣದ ಪರದೆ ಹಿಂದೆ ನಾನೇರು ನಾವಿರುವುದೇ ದೇಶಕ್ಕಾಗಿ ಅನ್ನುವಂಥ ದುಡಿದು ಇವತ್ತಿಗೆ ಜಗತ್ತಿನಲ್ಲಿ ಎಷ್ಟು ಪ್ರಬಲ ರಾಷ್ಟ್ರವಾಗಿ ಮಾಡಿದ್ದಾರೆ ಅಂತ ಅನಿಸ್ತಾ ಇದೆ. ಮತ್ತೆ ಇನ್ನೂ ಒಂದು ನೆನಪು ಈ ಸಂದರ್ಭದಲ್ಲಿ ಏನು ಅಂತ ಹೇಳಿದ್ರೆ, ನಮ್ಮ ಮನೆಗೆ ಅಂದ್ರೆ ಮೈಸೂರಿನ ಉದಯನಿಧಿಗೆ ಕುವೆಂಪು ಅವ್ರ ಹತ್ತಿರಕ್ಕೆ ಕಮ್ಯುನಿಸ್ಟ್ ಕೃಷ್ಣಮೂರ್ತಿ ಅನ್ನೋರು ಒಬ್ರು ಬರ್ತಾ ಇದ್ರು. ಅವರು ಪುಸ್ತಕಗಳನ್ನ ಅಂಗಡಿಗಳು ಇಟ್ಕೊಂಡಿದ್ದವರು, ಮನೆಗೆ ಪುಸ್ತಕಗಳನ್ನೆಲ್ಲ ತಂದು ಕೊಡ್ತಾ ಇರ್ತಿದ್ರು. ಅದರಲ್ಲಿ ಮೂರು ಪುಸ್ತಕ ತಂದು ಕೊಟ್ಟಿದ್ರು, ತುಂಬಾ ಚೆನ್ನಾಗಿ ನೆನಪಿದೆ ಅದು ನನಗೆ. ಒಂದು ಪುಸ್ತಕ ಒಬ್ಬ ಕುರಿ ಕಾಯೋ ಹುಡುಗನ ಬಗ್ಗೆ. ಅವನು ಗಡಿ ವಿಭಾಗದಲ್ಲಿ ನೂರಾರು ಕಿವಿ ಕುರಿಗಳನ್ನೆಲ್ಲ ನೋಡ್ಕೊಳ್ತಾ ಇರ್ತಾನೆ ಮತ್ತು ದೇಶನೂ ಕಾಯ್ತಾ ಇರ್ತಾನೆ. ಅಲ್ಲಿ ಒಂದ್ಸಲ ಏನಾಗುತ್ತಂತೆ ಅಂದ್ರೆ, ಯಾರೋ ನುಸುಳ್ತಾ ಇದ್ದಾರೆ ಗಡಿ ವಿಭಾಗದಲ್ಲಿ ಅಂತ ಅವ್ನಿಗೆ ಗೊತ್ತಾಗುತ್ತೆ. ತಕ್ಷಣ ಈ ಮಾಹಿತಿನ ಅವ್ನು ರವಾನಿಸ್ಬೇಕಾಗುತ್ತೆ. ಏನು ಇನ್ನೇನು ಶೀಘ್ರವಾಗಿಯೇ ಬಹುಶಃ ಕೊರಿಯನ್ಸ್ ಇರಬಹುದಾ ಅಂತ, ಆ ಗಡಿ ದಾಟೋರು ಇರಬೇಕು ಅಂತ ಇವನೊಂದು ಆಗೊಂದು ಉಪಾಯ ಮಾಡ್ತಾನೆ. ಅವನು ಕುರಿಲಿ ದಷ್ಟಪುಷ್ಟವಾಗಿದ್ದ ಕುರಿನ ಒಂದು ಅದರದ ಗೊಂಡೆ ಬಾಲಕ್ಕೆ ಆ ಮಾಹಿತಿನ ಕಟ್ಬಿಟ್ಟು ಬರ್ತಾನೆ. ಆದ್ರೂ ಅವ್ನಿಗೆ ಯಾವುದೇ ಧೈರ್ಯ ಇರೋದಿಲ್ಲ, ಈಗ ಏನ್ ಮಾಡ್ಬೇಕು ಅಂತ ಗೊತ್ತಾಗಲ್ಲ. ಅಲ್ಲಿ ರಾತ್ರಿಯಲ್ಲಿ ಆ ಕುರಿನೇ ನೋಡ್ಕೊಂಡು ಕೊನೆಗೇನಾಗುತ್ತೆ, ಅವನು ರವಾನಿಸ್ತಾನೆ. ಅದು ಮುಖ್ಯವಾಗಿ ಬಹುಶಃ ಅವನ ಅಣ್ಣನ ತಲುಪಿಸ್ಬಿಟ್ರೆ ಅದು ರವಾನಿಸುತ್ತೆ ಅನ್ನೋ ದೃಷ್ಟಿಯಿಂದ ಕಷ್ಟಪಟ್ಟು ಓಡೋಡ್ ಹೋಗಿ ರವಾನಿಸ್ತಾನೆ. ಅಷ್ಟರಲ್ಲಿ ಏನಾಗುತ್ತೆ, ಇವು ಎಲ್ಲ ಉಳಿದ ಕುರಿಗಳನ್ನ ಹಿಡ್ಕೊಂಡು ಬಿಡ್ತಾರೆ. ಈ ಇದರ ಕಥೆ ಬಹಳ ಸಾರಸವಾಗಿದೆ. ನಾನು ಬಹಳ ಸುಮಾರು ಇದು ಐವತ್ನಾಲ್ಕನೇ ಇಸ್ವಿಯಲ್ಲಿ ಪ್ರಕಟಗೊಂಡ ಈ ಪುಸ್ತಕ. ನಮ್ಮ ಮಕ್ಕಳು ಚಿಕ್ಕವರಾಗಿದ್ದಾಗ ಈ ಕಥೆನ ನಾನು ಸಂಜೆ ಹೊತ್ತು ಅವರು ಮಲ್ಕೊಳ್ಳುವಾಗ ಹೇಳ್ತಾ ಇರ್ತಿದ್ದೆ, ಇದು ಎಷ್ಟು ಚೆನ್ನಾಗಿದೆ ದೇಶ ಭಕ್ತಿ ಇದ್ರದ್ದು ಅಂತ. ಒಬ್ಳು ಮಗಳು ಬಹಳ ಖುಷಿಯಿಂದ ಓದ್ತಾ ಕೇಳಿಸ್ಕೊಳ್ತಿದ್ಲು. ಇನ್ನೊಬ್ಳಿಗೆ ನಾವು ಹುಡುಗ ವಾಪಸ್ ಆಗೋದಿಲ್ಲ, ಅವ್ನು ಸಿಕ್ಕಾಕೊಂಡ್ಬಿಡ್ತಾನೆ ಅನ್ನೋ ಪಾಯಿಂಟ್ ಬಂದಾಗ ಅಮ್ಮ ಈ ಕತೆ ಹೇಳ್ಬೇಡ ಅಂತ ನಿಲ್ಲಿಸ್ಬಿಡ್ತಿದ್ಲು. ನನಗೆ ಈಗೇನಾಗ್ತಿದೆ, ಈ ಮಾವೋನ ಕೊನೆಯನ್ನಂತ ಕಾಣ್ತಿದೆಯಲ್ಲ, ಈ ಪುಸ್ತಕ ಈ ಕ್ಷಣಕ್ಕೆ ಓದಬೇಕು ಅನಿಸ್ತಾ ಇದೆ. ಅದ್ರದ್ದು ನನ್ನ ಮೊಮ್ಮಕ್ಕಳಿಗೆ ಇದು ಕಥೆ ಹೇಳ್ಬಹುದೇನೋ ಅಂತ ಒಂದು ಆಸೆ ಹುಟ್ಟುಕೊಂಡಿದೆ ಈಗ. ಈ ಥರದ್ದು ಇವು ಬಹಳ ಒಳ್ಳೆಯ ಪುಸ್ತಕ ತಂದಿದ್ದಾರೆ ಅನ್ನಿಸ್ತಾ ಇದೆ ನನಗೆ. ಇವು ಈ ಮೂರು ಪುಸ್ತಕನೂ ವಿಭಿನ್ನ, ಬಹಳ ಇನ್ನು ವಿಭಿನ್ನವಾಗಿದೆ. ಮೊದಲನೇ ಪುಸ್ತಕ ಹಾಗಾದ್ರೆ ಇನ್ನು ಜಗವ ಚುಂಬಿಸು ಅನ್ನೋದ್ರದ್ದು ಬಗ್ಗೆ ಅದ್ಯಾಕೆ ತುಂಬಾ ಕುತೂಹಲ ಆಗ್ತಿದೆ ಅಂದ್ರೆ, ನಾನು ತೀರಾ ಹತ್ತಿರದವರು ಕೆಲವ್ರನ್ನ ಸ್ವಂತ ಇದು ತಂತ್ರಾಂಶದೇನೆ ಒಂದು ಕಂಪನಿ ಶುರು ಮಾಡಿಕೊಂಡವರು. ತುಂಬ ಏರಿ ಏಳು ಬೀಳುಗಳನ್ನು ಕಂಡು ಹಲವಾರು ವರ್ಷನೂ ಕಷ್ಟಪಟ್ಟು ಹಿಂದೆ ಸರಿದ್ರು. ಬಟ್ ಇವ್ರದ್ದು ಈ ಥರಕ್ಕೆ ಇಷ್ಟು ಮುಂದೆ ಚೆನ್ನಾಗಿ ಬಂದಿದಲ್ಲ, ಅದು ಹೇಗಿರಬಹುದು ಅಂತ ತಿಳ್ಕೊಳ್ಬೇಕು ಅನ್ನುವ ಕುತೂಹಲ ಇದೆ. ಈ ವಸುಧೇಂದ್ರ ಅವರು ಈಚೆಗಷ್ಟೇ ನನಗೆ ಪುಸ್ತಕಗಳು ಕಳಿಸ್ಕೊಟ್ಟಿದ್ರು. ಅಮ್ಮ ಅಂದರೆ ಬಲು ಇಷ್ಟ ಅನ್ನೋದು ಮತ್ತು ಹಂಪಿ ಎಕ್ಸ್ಪ್ರೆಸ್ ಅನ್ನೋದು. ಅದು ಓದಿ ಮರಳಾಗಿದೆ ನಾನು. ಮತ್ತೆ ಬರೀ ಮರಳಾಗಿದ್ದು ಒಂದೇ ಅಲ್ಲ, ಈ ಪುಸ್ತಕ ಹೇಗಿದೆ ಅನ್ನೋದು ಓದಬೇಕು ಅಂತ ನನಗೀಗ ಅನ್ನಿಸ್ತಾ ಇದೆ. ಒಟ್ಟಾರೆ ಈ ಮೂರು ಪುಸ್ತಕಗಳು ಇನ್ನೂ ಯಾಕೆ ನನಗೆ ಹೆಚ್ಚಿನ ಇವು ಬಗ್ಗೆ ಹೆಮ್ಮೆ ಆಗ್ತಿದೆ ಅಂದರೆ, ಇವು ಕನ್ನಡದಲ್ಲಿ ಇದ್ದಾವೆ. ಅದು ಕನ್ನಡದಲ್ಲಿ ಇಂಥ ಪುಸ್ತಕಗಳು ತಂದಿದ್ದಾರೆ ಅಲ್ಲ ಅನ್ನೋದೇ ಒಂದು ದೊಡ್ಡ ಸಂಗತಿ. ಈಗ ನೋಡಿ, ನಾನು ಡಿಗ್ರಿನಲ್ಲಿ ಓದ್ತಾ ಇರಬೇಕಾದ್ರೆ ಸಾಲಿಟರಿ ರೀಪರ್ ಅನ್ನೋದು ವರ್ಡ್ಸ್ ವರ್ತ್ ಒಂದು ಕವನ ಇತ್ತು. ಆಗ ಲೀಲಾ ಭಾಸ್ಕರಯ್ಯ ಅನ್ನೋರು ಬಹಳ ಫೇಮಸ್ ಪ್ರಖ್ಯಾತ ಲೆಕ್ಚರರ್ ಆಗಿದ್ರು. ಅವ್ರು ಟೀಚ್ ಮಾಡಿದ್ರು, ಏನೂ ನನಗೆ ಅರ್ಥನೇ ಆಗಿರಲಿಲ್ಲ ಅಂತ ಹೇಳ್ಬೇಕು ಆ ಹೊತ್ತಿಗೆ. ಬಟ್ ಮೊನ್ನೆ ಈ ಸಂಚಯ ಮಾಸಪತ್ರಿಕೆಲ್ಲ ಓದಿದಾಗ ಎಷ್ಟು ಖುಷಿ ಆಯಿತು, ಎಷ್ಟು ಆಪ್ತವಾಯಿತು, ಆಗ ನನಗೆ ಅರ್ಥ ಆಗಬಾರ್ದಿತ್ತ ಅನ್ನುವಷ್ಟು ಆಯಿತು. ಇದು ಕನ್ನಡದಲ್ಲಿ ಬಂದಿರೋದ್ರಿಂದ ಹೀಗೆ ಅಂತ. ಮತ್ತೆ ತೇಜಸ್ವಿ ಭಾಷಾಂತರಿಸಿರೋದು ಪ್ಯಾಪಿಲಾನ್ ಆಗಲಿ, ಪ್ಯಾಪಿಲಾನ್ ಪುಸ್ತಕನೇ ಆಗಲಿ, ಅದ್ರ ಬಗ್ಗೆ ಹೇಳೋದಾದ್ರೆ ಇವತ್ತು ಎಷ್ಟು ಜನ ಯಂಗ್ಸ್ಟರ್ಸು, ವಯಸ್ಸಾದವ್ರು ಎಲ್ಲರೂ ಓದಿ ನಮ್ಗೆ ಮೂರನೇ ಪಾರ್ಟ್ ಕೊಡಿ ಮೇಡಮ್ ಅಂತ ಫೋನ್ ಮಾಡ್ತಾರೆ. ಅದು ಫ್ರೆಂಚಿಂದ ಇಂಗ್ಲೀಷಿಗಾಗಿ ಅಲ್ಲಿಂದ ಕನ್ನಡಕ್ಕೆ ಆಗಿದ್ರು ನಮಗೆ ಕನ್ನಡದೇ ಹೆಚ್ಚು ಆಪ್ತವಾಗುತ್ತೆ ಅಂತ ಹೇಳ್ತಾರೆ. ಸಿ ಡಿ ಇದೆ, ಸಿನಿಮಾ ಬಂದಿದೆ, ನೀವು ಓದ್ಕೊಳ್ಳಿ ಅಂತ ಹೇಳಿದ್ರೆ ಇಲ್ಲ ಇಲ್ಲ ನಮಗೆ ಕನ್ನಡದ ಪುಸ್ತಕನೇ ಬೇಕು ಅಂತ ಈ ಥರದ ಒತ್ತಾಸೆಯನ್ನು ಎಲ್ಲ ಇದೆ. ಅಂದ್ರೆ ಅಷ್ಟು ಆಪ್ತವಾಗ್ತಾ ಹೋಗೋದಕ್ಕೆ ಇದನ್ನ ನಾನು ಹೇಳ್ತಾ ಇದ್ದೀನಿ. ಮತ್ತು ಅದೇ ರೀತಿಯಾಗಿ ಈ ಲಾಂಗ್ ಎಸ್ಕೇಪ್ ಅನ್ನೋದು ತೀರಾ ಇತ್ತೀಚೆಗಷ್ಟೇ ಅದು ನಾನು ಓದಿದ್ದು ಮಹಾಫಲ ಅನ್ನೋದು. ಹೀಗೆ ಕನ್ನಡದಲ್ಲಿ ಓದಿದಾಗ ನಮಗೆ ಅದು ಹೆಚ್ಚು ಆಪ್ತವಾಗುತ್ತೆ. ಅದಕ್ಕೆ ಈ ಕನ್ನಡದಲ್ಲಿ ಈ ಪುಸ್ತಕಗಳು ಹೀಗೆ ಬಂದಿರೋದು ನನಗೆ ಒಂದು ತುಂಬಾನೇ ಖುಷಿ ಕೊಡ್ತಾ ಇದೆ, ಒಂದು ಹೆಮ್ಮೆಯ ಸಂಗತಿ. ಇವತ್ತಿಗೆ ಬೇಕಾದಷ್ಟು ಪುಸ್ತಕಗಳು ಕನ್ನಡದಲ್ಲಿ ಬರ್ತಾ ಇದ್ದಾವೆ, ಅದು ನಾವು ಗಮನಿಸ್ಕೊಳ್ಬೇಕಾದ್ದು. ಅದರಲ್ಲಿ chanda ಪುಸ್ತಕ ಪ್ರಕಟ ಇವರು ಈ ತರೀಕೆ ಬಿಡುಗಡೆ ಮಾಡ್ತಾ ಇರೋದೊಂದು ಬಹಳ ಸಂತೋಷ. ಇವನ್ನೆಲ್ಲ ಒಂದೇ ಗುಕ್ಕಿನಲ್ಲಿ ನನಗೆ ಓದಬೇಕು ಅನಿಸ್ತಾ ಇದೆ. ಇವರು ಹೇಳಿರುವ ಹಾಗೆ ಓದಿ ಓದಿ ನಾವು ಮರಳಾಗಬೇಕು, ನೀವು ಮರಳಾಗಬೇಕು ಅಂತ ಅಂದ್ಕೊಳ್ತೀನಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನನ್ನ ಕೃತಜ್ಞತೆಗಳು, ಧನ್ಯವಾದಗಳು.